ನಮಸ್ತೆ ಸ್ನೇಹಿತರಿಗೆ. ಏನಿವತ್ತು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದಿಂದ ಎರಡನೇ ಹಂತದ ನಿರ್ದಿಷ್ಟಾವಧಿ ಮುಷ್ಕರ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ವಿಷಯ ಏನಪ್ಪಾ ಅಂದರೆ, ನಾವು ಅವ್ರ ಬೇಡಿಕೆಗಳನ್ನ ನೋಡಿದಾಗ ಇದು ನ್ಯಾಯಸಮ್ಮತವಾಗಿದೆ. ಕಾರಣ ಏನು ಅಂದರೆ, ನಾವು ಕಂಡಂಗೆ ಎಲ್ಲ ಇಲಾಖೆಗಳ ಮಾತೃ ಇಲಾಖೆ ಕಂದಾಯ ಇಲಾಖೆ ಆಗಿರುತ್ತೆ. ಇಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬ ನೌಕರರು ತುಂಬ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಹಲವಾರು ಬಾರಿ ನಾವು ಕಚೇರಿಗಳಲ್ಲಿ ನೋಡಿದಾಗ ಅವರಿಲ್ಲ ಅಂದಾಗ ನಾವು ಅನ್ಕೋತೀವಿ ಅವರಿಲ್ಲ ಅಂತ. ನಾವು ನೋಡಿದ್ರೆ ಅವ್ರ ಫೀಲ್ಡ್ ವರ್ಕು ಸ್ವಲ್ಪ ಹೊತ್ತಾದ್ಮೇಲೆ ಕಚೇರಿ, ಸ್ವಲ್ಪ ಹೊತ್ತಾದ್ಮೇಲೆ ತಾಲೂಕು ಕಚೇರಿ ಅಂತ ತುಂಬ ಒತ್ತಡದಲ್ಲಿ ಕೆಲಸ ಮಾಡ್ತಾರೆ. ಸೊ ಆಗ ನಾವು ಅನ್ಕೋತೀವಿ ಅವರು ಒತ್ತಡದಲ್ಲಿರೋದು ಸಹಜ ಅಂತ. ಇವತ್ತು ಏನು ಅವರು ಈ ಮುಷ್ಕರ ಮಾಡ್ತಾ ಇದ್ದಾರೆ ಅಂದರೆ, ಅವ್ರ ಬೇಡಿಕೆಗಳು ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂತಾರೆ. ಕೇಂದ್ರ ಸ್ಥಾನದಲ್ಲಿ ಇದ್ದರೆ ಅವರು ಫೀಲ್ಡ್ ವರ್ಕ್ ಮಾಡೋಕ್ಕೂ ಬೇಕಾಗತ್ತೆ. ಸೊ ಹಾಗಾಗಿ ಕೇಂದ್ರ ಸ್ಥಾನದಲ್ಲಿ ಇರಬೇಕು ಅಂದ್ರೆ ಅವ್ರಿಗಂತ ಒಂದು ಸರ್ಟೆನ್ ಪ್ಲೇಸ್ ಕಚೇರಿ ಬೇಕಾಗುತ್ತೆ. ಆ ಕಚೇರಿಯಲ್ಲಿ ಈಗಿನ ಇದರಲ್ಲಿ ಏನಾಗಿದೆ ಅಂದರೆ ಎಲ್ಲ ತಂತ್ರಾಂಶದಿಂದ ಕೂಡಿರೋದು. ಸೊ ಅವರಿಗೆ ಒಂದು ಲ್ಯಾಪ್ಟಾಪ್ ಅವಶ್ಯಕತೆನೂ ಇರೋದು, ಇದು ಬೇಕಾಗಿರುತ್ತೆ. ಕನಿಷ್ಠ ಪಕ್ಷ ಅವ್ರ ಹತ್ರ ಒಂದು ಲ್ಯಾಪ್ಟಾಪ್ ಇರಲ್ಲ. ಏನೋ ಒಂದು ಪೇಪರಲ್ಲಿ ಬರ್ಕೋಬೇಕು, ಅದು ಕಳೆದೋದ್ರೆ ಮತ್ತೆ ಒಂದು ಪ್ರಾಬ್ಲಮ್ ಆಗುತ್ತೆ. ಅದೇ ಅವ್ರು ಕೇಳಿರೋದ್ರಲ್ಲಿ ಒಂದು ಲ್ಯಾಪ್ಟಾಪ್ ಆಗಿರ್ಬೋದು, ಮುಂದಿನ ದಿನಗಳಲ್ಲಿ ಅವ್ರ ಪ್ರಮೋಷನ್ಸ್ ಆಗಿರ್ಬೋದು,
ಅಣ್ಣ, ಇಲ್ಲಿ ಡಬಲ್ ಅರ್ಜಿ ಹಾಕ್ಬೇಕು ಎಲ್ಲಾಟದ.
ಮತ್ತೆ ಅದೇ ರೀತಿ ಅವರ ತುಂಬ ಒತ್ತಡದಲ್ಲಿರೋದ್ರಿಂದ ಅವರು ಹೆಚ್ಚಿನ ಸಮಯ ಕುಟುಂಬಕ್ಕೂ ಕೊಡಲ್ಲ. ನಾವು ಕಂಡಂಗೆ ಹಲವಾರು ಗ್ರಾಮ ಲೆಕ್ಕಾಧಿಕಾರಿಗಳು ಊಟ ಕೂಡ ಸರಿಯಾದ ಸಮಯಕ್ಕೆ ಹೋಗಲ್ಲ ಅವರು. ಕೆಲವರು ಆದರೆ 3-4 ಗಂಟೆ ಕೂಡ ಊಟಕ್ಕೆ ಹೋಗ್ತಾರೆ. ಹೀಗಿರುವಾಗ ಅವರು ಕುಟುಂಬದ ಸದಸ್ಯರ ಕಡೆ ಕೂಡ ಗಮನ ಹರಿಸೋದು ತುಂಬ ಕಷ್ಟ ಆಗುತ್ತೆ. ಸೊ ಇದೇ ರೀತಿ ಅವರ ಪ್ರಮೋಷನ್ಸ್ ಆಗಿರ್ಬೋದು ಎಲ್ಲ ನ್ಯಾಯಸಮ್ಮತವಾಗಿದೆ. ಆದ್ರಿಂದ ಇವೆಲ್ಲ ಬೇಡಿಕೆಗಳು ಸರಿಯಾಗಿರೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ವತಿಯಿಂದ ಏನಿವತ್ತು ಎರಡನೇ ದಿನಕ್ಕೆ ಅವ್ರು ಕಾಲಿಟ್ಟಿದೆ. ಮುಂದೆ ಎಷ್ಟು ದಿನ ಮುಂದುವರೆದ್ರು ನಾವು ಅವ್ರ ಜೊತೆ ಸಂಪೂರ್ಣವಾಗಿ ಬೆಂಬಲ ಘೋಷಿಸ್ತಾ ಅವ್ರ ಜೊತೆ ಇರ್ತೀವಿ ಅಂತ ಹೇಳ್ತಾ, ಈ ಕೂಡಲೇ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ಕಂದಾಯ ಸಚಿವರು ಕೂಡಲೇ ಇವ್ರನ್ನ ಬಂದು ಬಗೆಹರಿಸಿ ಸಾರ್ವಜನಿಕರ ಕೆಲಸಗಳು ಸರಾಗವಾಗಿ ಮುಂದುವರಿಬೇಕು ಅಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ. ಇಲ್ಲ ಅಂದ್ರೆ ಅವ್ರು ಏನ್ ಕ್ರಮ ಕೈಗೊಳ್ತಾರೋ ಅವ್ರ ಜೊತೆ ನಾವು ನಿಲ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ತೆ.